ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ನಮ್ಮ ಸಂಘದ ಸದಸ್ಯರಾದ ಸಂತೋಷ್ ಪಾಟೀಲ್ ರವ್ರದ್ದು ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಕಿಡ್ನಾಪ್ ಮಾಡಿದ್ರು. ಇಮಿಡಿಯೇಟ್ಲಿ ಅವ್ರ ಮನೆಯವ್ರು ಹೋಗಿ ಕಂಪ್ಲೇಂಟ್ ಕೊಟ್ರು. ಆದ್ರೂ ಕಂಪ್ಲೇಂಟ್ ಸಂಜೆ ಹೊತ್ತು ಆರು ಗಂಟೆ ತನಕ ಅದು ರಿಜಿಸ್ಟರ್ ಆಗ್ಲಿಲ್ಲ. ಒಂದ್ ವೇಳೆ ಇಮಿಡಿಯೇಟ್ಲಿ ಆಗಿದ್ರೆ ಅವ್ ಅವ್ರ ಕೊಲೆ ಆಗ್ತಿರ್ಲಿಲ್ಲ. ಅವ್ರ ಕೊಲೆ ಆದದ್ದು ಅದು ಸಂಜೆ ಹೊತ್ತಾಗ್ಯದ. ತದನಂತರ ನಾವು ಹೇಬಿಯಸ್ ಕಾರ್ಪಸ್ ಹಾಕಿದ ನಂತರ ಆಮೇಲೆ ಇವ್ರು ಆಕ್ಟಿವ್ ಆಗಿ ಅದು ಯಾರು ಸುಪಾರಿ ತಗೊಂಡಿದ್ರಲ್ಲ ಅವ್ರು ಹೇಳಿದ್ರು. ತದನಂತರ ನಾಲ್ಕು ವಕೀಲರ ಹೆಸರು ಅದ್ರಲ್ಲಿ ಬಂತು. ನಮ್ಮ ವಕೀಲರು ಇದ್ದಾರೆ ಮಾಡಿದವ್ರು, ಅವರು ಸುಪಾರಿ ಕೊಟ್ಟವ್ರು, ಅವರು ಹೆಂಗ್ ಕೊಟ್ರು ಮತ್ತು ಆರ್ ಟಿ ಸಿ ರೊಕ್ಕ ಕೊಟ್ಟಾರ. ಆಮೇಲೆ ಅವನು ರಿಕ್ವೆಸ್ಟ್ ಮಾಡ್ರು, ಅವ್ರು ಬಿಡ್ಲಿಲ್ಲ. ಆಮೇಲೆ ಈ ರೀತಿಯಾಗಿ ಮಾಡ್ಯಾರ. ಆದ್ರ ಮೇಲೆ ಅವ್ರ ಮೇಲೆ ಯಾವ್ದು ಆಕ್ಷನ್ ತಗೋತಾ ಇಲ್ಲ. ಯಾಕೆ ತಗೋತಾ ಇಲ್ಲ ಅಂತ ನಮ್ಗೆ ಸಂಶಯ ಬರ್ತಾ ಇದೆ. ಆ ನಿಟ್ಟಿನಲ್ಲಿ I O ಕಾರ್ಯಪ್ರವೃತ್ತರಾಗಬೇಕು, ಎಸ್ ಪಿ ಅವ್ರು ಆಗ್ಬೇಕು. ಈ ಜಿಲ್ಲೆಯ ಎಸ್ ಪಿ ಅವರು ಇದ್ದಾರಲ್ಲ, ಅವರು ಮೈ ಮೇಲೆ ತಗೊಂಡು ಡೈರೆಕ್ಷನ್ ಇದ್ರು ಹೈಕೋರ್ಟ್ ಅವ್ರು ಯಾವ್ದು ಮಾಡ್ತಾ ಇಲ್ಲ. ಈ ಇವತ್ತಿನವರೆಗೂ ಆ ಆರೋಪಿಗಳನ್ನ ಹಿಡಿತಾ ಇಲ್ಲ. ನಿನ್ನೆ ಯಾರೋ ಒಬ್ಬ ಆರೋಪಿನ ಹಿಡಿದಾರಂತ ನಮ್ಗೆ ತಿಳಿದು ಬಂದದ. ನಮ್ದು ಇಷ್ಟೇ ಇದಾವೆ, ಯಾರ ಆರೋಪಿಗಳಿದಾರಲ್ಲ ಅವ್ರನ್ನ ಬೇಗ ಹಿಡೀರಿ, ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ರಿ. ಆಮೇಲೆ ನ್ಯಾಯ ಅದ್ರ ಮೇಲೆ ನ್ಯಾಯಾಲಯ ಅದನ್ನು ಸೂಕ್ತವಾದ ಕ್ರಮ ತಗೋತೈತಿ. ಆ ನಿಟ್ಟಿನಲ್ಲಿ ಆ ಎಸ್ ಪಿ ಅವರು ಕಾರ್ಯಪ್ರವೃತ್ತರಾಗಿ ಆ ಆರೋಪಿಗಳನ್ನ ಹಿಡಿದು ಕೋರ್ಟ್ಗೆ ವಶಪಡಿಸಿಕೊಳ್ಬೇಕಂತ ನನ್ನಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನನ್ನ ಹೆಸರು ಚೌಗ್ಲೆ, ಎಲ್ ಬಿ ಚೌಗ್ಲೆ, ರಾಯಬಾಗ್ ವಕೀಲರು.